ಇವತ್ತು ಸಾಲಿ ಬಂಕ್ ಹೊಡೆದ ಕೇಸಿ ಆರಾಮ್ ನೀರಾಗ ಹಿಡಿದಕ್ಕೆ ಜ ಇದು ಜಳಕ ಮಾಡಕತ್ತೀನಿ ನೋಡು. ಇವತ್ತೇ ಎಷ್ಟ್ ಆರಾಮ್ ಐತೆ ಮರೆ. ದಿನಾ ಸಿಗ್ಬಿಟ್ಟು ಕೇಸಿ ಎಷ್ಟು ಬಂದ್ರೆ ಎಷ್ಟು ಚಂದ ಇರ್ತೈತಲ್ಲ. ಹಂಗ ಯಾರ ಬರ್ತಾರ ಇಲ್ಲ ನೋಡ್ತಿರ್ಬೇಕು ಒಮ್ಮೆ. ಮತ್ತೆ ಯಾರ ಬಂದ್ರ ದೊಡ್ಡ ಸಮಸ್ಯೆ ಆಗ್ತೈತದ. ನೀವು ಈ ತರ ಎಷ್ಟು ಮಂದಿ ಮಾಡಿರಿ ಹೇಳ್ರಿ? ಸಾಲಿ ಬಂಕ್ ಹೊಡೆದ ಕೇಸಿ ಕ್ಯಾನಲ್ಕ ನದಿಗೆ ಈಜಾಡಕ್ಕರು ಕಮೆಂಟ್ ಮಾಡ್ರಿ. ಹೌದು, ಇವತ್ತಾಗ ನಮ್ಮ ಅಣ್ಣ ಬಂದಿದ್ದ ಇನ್ನಾಕ ನೋಡತ್ತೀನಿ. ಅಲ್ಲೇ ಸಾಲಿ ಬರ್ತೀನಿ ಅಂತ ಬರಾತಿದ್ನಪ್ಪ, ಎದಕ್ ಬರಾತಿಲ್ಲ ಏನಕ್ಕ ಅವ್ರು ಇಷ್ಟೊತ್ತಾತು? ಏ ಮಿಂಟ್ಯ, ಸರ್ ಬರತ್ತಾರಲ್ಲ ಹೇಳಿ ಕೆಳಗ. ಆಕೇನು ಚಿಂಟಿನ ಓದಾಡ್ತಾರ, ಏನ್ ಓದಾಡ್ತಾರ? ಏ ಚಿಂಟಿ, ನಾ ಎಲ್ಲದ ಇಲ್ಲಿ ಏನಾತಿ? ಏ ಬಾರಲೇ, ಸರ್ ಬಂದರ ಬಾ. ಏ ಸರ್ ಬರಾಕತ್ತಾರಲ್ಲಿ. ಏನಾತ ಚಿನ್ನಿ, ಎದಕ್ಕೆ ಬರಾತಿರ ಅಣ್ಣ? ಲೋ ಬಾಡಿ, ಅಲ್ಲಿ ಸರ್ ಬರಾತಾರ ಗೊತ್ತಾದ್ರ ಆಕೈತಿ. ತಗೋ ತಗೋ ತಗೋ. ಯವ್ವ ಯವ್ವ, ಇನ್ನೊಮ್ಮೆ ಹಂಗ ಹಬ್ಬಕ್ ಹೋಗ್ಬೇಡ, ಅದು ಮತ್ತೆ ಅಲ್ಲಿ ಬಿದ್ದಂದ್ರ ನೀನ. ಆತ ಸರ್ ಇನ್ನು ಬರೋದ್ ಲೇಟ್ ಐತಿ. ಆ ಕಡೆ ನದಿ ಕಡೆ ಅವ್ರು ಬರೋ ಬಾರ್ಲಿ ಏನಾದ್ರು ಜಳಕ ಗಿಳಕ ಏನಾದ್ರು ಮಾಡಕ್ ಇರ್ಬೇಕು ಅವ. ಇಲ್ಲಕ್ಕ, ಅವ ನನ್ ಜೊತೆನ ಬರತ್ತಿದ್ದ. ಏನೋ ಅಂದಕೇಸಿ ಅಲ್ಲೇ ತಡ ನಿಂತ ಏನೇನ್ ರತ್ನಾಕ ನೋಡ್ಕೊಂಬರಂಬಾಕ ಹಂಗ ಸುಮ್ಮನೆ ನಡ್ಕೋತ ಹೋಗಿ. ಪಟ ಪಟ ನಡಿ, ಹೊತ್ತಾಯ್ತೈತೆ. ಮತ್ ಸರ್ ಗೀರ್ ಬಂದಿಂದಾರ. ಯಾಕ ಎಷ್ಟ್ ಫಾಸ್ಟ್ ನೀ ನನ್ನ ಬಿಟ್ಟು ಹೊಂಟಿಯಲ್ಲ? ಬಾರಲೆ ಪಟ ಪಟ, ಮತ್ ಸರ್ ಗೀರ್ ಬಂದರ ನನಗ ನೀನೊಲೆ ಮಲ್ಕಾಸ ಬರತ್ತಿಲ್ಲ ವಾಣಿಗತನ. ಏ ನಿಮ್ಮ ಅಣ್ಣ ಅಲ್ಲೇ ನೋಡ್ಲೆ, ಜಳಕ ಮಾಡಕತ್ತಾನ. ಹೌದಕ್ಕ, ನನ್ ಜೊತೆ ಸಾಲಿ ಬರ್ತೀನಿ ಅಂದಕ್ಕೆ ಶಬ್ನ ಜಳಕ ಮಾಡತ್ತಾನ ನೋಡಕ. ಹಂಗಂತ ತಲೆ ಬುದ್ಧಿ ಇಟ್ಕೊಂಡ ಲದ್ದಿ ಇಟ್ಕೊಂಡ ಬರೇ ಇಷ್ಟ ತಗೊಂಡು ತಲೆ ಸಾಲ್ ಚಲೋ ಆಗಿ ಬಂದು ಸರ್ ಬರಂಗ ಅವ್ರ ಅದಾರ. ನೀವಾದ್ರೆ ಇನ್ನೂ ಜಳಕ ಮಾಡ್ಕೋತ ಇಲ್ಲೇ ಕೂತಾನಿವ. ಸರ್ ಈ ದಾರ್ಯಾಗ ಬಂದ್ ಬರ್ತಾರ ಅವರು. ಇವ್ರ ಚಿನ್ನಿ ಚಿಂತೆ ಇವರು ಇಲ್ಲೇ ಬರ. ಇವ್ನು ಇವ್ರು ಮಾಡಕ್ ಒಟ್ಟ ಕೆಲಸನೇ ಇಲ್ಲ. ನಾ ಎಲ್ಲಿದ್ರು ನಾಯಿಗಿದ್ರೆ ಮೋಸ ನೋಡ್ಕೊತ ಬರ್ತಾರ ನೋಡಿ ಇವ್ರು. ಏನ ಬಾ ಅಣ್ಣ, ನೀರ್ ಬಂದ ಬಾ ಬಾ, ಸಾಲಿ ಸರ್ ಬರ್ತಾರ, ಬೇಗ ಬಾ, ಇಲ್ಲ ಸರ್ ಬಂದ್ರ ಬಡಿತಾರ ನಾವು ಮತ್ ನಿನ್ನ. ಹೋಗಲೇ, ಇವತ್ತು ನಾ ಸಾಲಿ ಬರಂಗಿಲ್ಲ, ಇವತ್ತು ನನ್ನ ಮೋಡ ಇಲ್ಲ, ಸುಮ್ಮನೆ ಜಳಕ ಮಾಡ್ಕೋತ ಕೂತೀನಿ. ನಾಳೆ ದಿನ ಇವತ್ತೊಂದಿನ ನಾ ಬರಂಗಿಲ್ಲ, ಇವತ್ತು ನೀವು ಇಬ್ರು ಕೂಡಿ. ಏ ಚಿನ್ನ, ಇಷ್ಟೊಳ ಸರ್ ಬರ್ತಾರಲೇ, ಬೇಗ ಬಾ, ಹೊತ್ತಾಗ್ತೈತಿ, ಬಾ ಹೋಗ್ಬಿಡು ಈಗ. ಚಿಂತೆ ಎಷ್ಟು ದೊಡ್ಡ ಅಂದ್ರೆ ನಿನಗೆ ಅಂತರ ಬುದ್ಧಿ ಇಲ್ಲ. ಇಷ್ಟು ದೊಡ್ಡ ಹೊಳಗ ಜಳಕ ಮಾಡತ್ತೆ, ಒಂದ್ ತಟದ ಹೊರಾದ್ರ ಐತಿಲ್ಲ ನಿನಗ. ನಿಮ್ಮ ಇದ್ರ ಓದ್ಲಿ ಅಂತ ಸಾಲಿ ಕಳ್ಸಿದ್ರ, ನೀ ಇದ್ರ ಮಾಡ್ಯ ಮನ್ಯಾಗ ಕೂತು ಇದು ಸಾಲಿ ಬಂದ್ ಕೇಸಿ ಸರ್ ಏನ ಗೊತ್ತಾತಂದ್ರ ಪಟ್ಟ ಹುಚ್ಚ ಹಿಡಿತ ನೋಡ್ಲೆ ನಿನಗ.
ಹೌದಕ್ಕ, ಮಮ್ಮಿ ಮುಂದೆ ಐತಲ್ಲ ಸಾಲೆ ಬರ್ತಂತ ಕೇಸಿ ಇಲ್ಲಿ ತರ ನದ್ಯಾಗ ಈಜಾಡ್ಕೋತ ಕೂತ್ ನೋಡಕ್ಕ. ಇಲ್ಲ ಚಿನ್ನಿ, ನಾ ಏನು ಮಾಡತ್ತಿದ್ದಿಲ್ಲ, ಸ ಹಿಂಗ್ ಬಂದೆ, ಯಾಕ ಮೈ ತುರ್ಸದಿತ್ತು, ಅದು ಸುಮ್ಮನೆ ನೀರಿಗೆ ಇಳಿದು ಬಿಟ್ಟೆ. ತಗೋ ಹಿಡಿ, ಅಲ್ಲಿ ಮನ್ಯಾಗಿದ್ದಾವ ಪಾಪ ಬಡ್ಕೊಂಡ್ ಬಡ್ಕೊಂಡು ಅದು ಮಾಡ್ತೈತಿ. ನೀ ಇದ್ರ ತರ ಹಾಕಿ ಜಡ್ದೆ ನದಿಗೆ ಜಡ್ದೆ ನೀ ಮಾಡ್ತೀಯ, ತಗೋ ತಗೋ. ಇಲ್ಲ ಚಿನ್ನಿ, ಮತ್ತೆ ಅಯ್ಯೇ ಹೇಳತ್ತಿದ್ದ ಮೈ ಕೊಡೋದಿತ್ತು, ಅದ್ರ ಸುಮ್ಮನೆ ನೀರಾಗಿ ಇಳಿದೆ. ಇನ್ನು ಇನ್ನೊಂದ್ ಅಡುಗೆ ನಿಂತಿದ್ದೆ ಅಂದ್ರೆ ಎಲ್ಲ ಕಳೆದ ಕೇಸಿ ಬಟ್ಟಿನ ಹೋಗಿತ್ತಿದ್ದೆ ಗೊತ್ತು. ಆತ ಏನೇ ಹೋಗಂಗಿಲ್ಲ. ಆಯ್ತಾಯ್ತು, ನೀವು ಮತ್ತೆ ಇನ್ನಕ್ಕಾದ್ರೂ ಸರ ಬಂದಿರ? ಇಲ್ಲ ಸರ್, ಈಗ ಬರ್ತೀನಿ ಅಂದಾರ, ಬರ್ತಾರೆ ಈಗ. ಈಗ ಬಂದ್ರು ನೋಡಿ ಸರ್. Good morning sir.
ಯಾಕೆ ಚಿಂಟೆ ನಿನ್ನ ಬಟ್ಟಿ ಎದಕ್ಕ ಹೊಲಸಾಗ್ಯಾವು? ಇಷ್ಟ್ಯಾಕೆ ಹಸಿ ಹಸಿ ಆಗ್ಯಾವ? ತಪಟ ಅನ್ನತವಲ್ಲೇ.
ಇಲ್ರಿ ಸರ್, ಅಣ್ಣಾಗ ಓಡಾತಿದ್ದರಿ, ತಟ್ಟ ಬಿದ್ದರಿ, ಹಂಗೆಲ್ಲ ಹೊಲ ಸತ್ತ ಅದು ಸುಮ್ಮನೆ ತಡಗ ಕೈಯ ಕಾಲ ತಕೊಂಬಂದಾರಿ.
ಹೌದಾ, ಆಯ್ತು. ಅವ ಏನವ ಮಗ ಸುಮ್ಮನೆ ನಿಂತ ಬಿಟ್ಟನಲ್ಲ, ಏನೋ ಮಾತಾಡ್ತಾನೆ ಇಲ್ಲ ಆದ್ರೂ ನೋಡ.
ಸರ್, ನಾನು ಅದನ್ನ ನಾಲ್ಕು ಅನ್ಬೇಕಂತ ಮಾಡಿದಿ, ಇದು ಅಂದ್ಬಿಡ್ಲಿ ನೋಡ್ರಿ ಇಲ್ಲಿ ಚಿನ್ನಿ.
ಆತ ನಿನ್ನ ಎಲ್ಲಿಗಿದ್ವಿ?
ಸರ್, ಪಾರಿವಾಳ ಮತ್ತು ಬೇಟೆಗಾರನ ಕರೆ ಹೇಳ್ತೀನಿ ಅಂದಿದ್ರಿ ಸರ್, ಏನು ಹೇಳಿಲ್ರಿ.
ಹೌದಾ, ಅಲ್ಲಿಗಿದ್ವಿ. ಆಯ್ತು ಅಂಬರ್ಸು. ಮಿಂಟ್ಯಾ ಎದ್ದೇಳಪ್ಪ.
ಹೇಳ್ರಿ ಸರಿ.
ಇವತ್ತು ಯಾವಾರ, ತಾರೀಕು ಎಷ್ಟಪ್ಪ ಇವತ್ತ?
ಸರ್, ಇವತ್ತು ವಾರ ಮಂಗಳವಾರ ರೀ.
ಸೂಪರ್ ಹೇಳ್ದಲ್ಲ ಇವತ್ತ. ಇವತ್ತೇನಾಗೈತೆ ಎಲ್ಲ ಹೋಗಿ ಕೇಳ್ಕೊಂಬಂದ್ ಏನ್ ಮತ್ತೆ? ಒಂದು ಕಾಡ್ನ್ಯಾಗ ಒಂದ್ ಇರುವಿ ಒಂದ್ ಪಾರಿವಾಳ ಇತ್ತ. ಒಂದು ದಟ್ಟವಾದ ಕಾಡಿತ್ತತ್ತ. ಒಂದು ಕಾಡಿದ್ದ ಅಲ್ಲಿ ದೊಡ್ಡ ಮರ ಇತ್ತತ್ತ. ದೊಡ್ಡ ಮರ ಇದ್ದ ಅದ್ರ ಮ್ಯಾಲ ಒಂದು ಪಾರಿವಾಳ ಕೂತತ್ತ. ಆ ಪಾರಿವಾಳ ಕುಂತ್ಗಳನ್ನ ಸಣ್ಣಗಿನ್ನೆಲ್ಲ ತಿನ್ಕೋತ ಹೆಂಗ್ ಕುಂದಿರ್ತಾವು ಹಂಗ ಕೂತಿದ್ರ. ಹ್ಞೂ ಆದ್ರು ಅಂತೀರ ಇಲ್ಲ ಇಲ್ಲ ಸುಮ್ಮನೆ ನೋಡ್ಕೊತ ಕೂತ್ಬಿರಲ್ಲ.
ಹ್ಞೂ ರೀ ಸರ. ಆಯ್ತು ಸರ್, ಮುಂದೆ ಹೇಳ್ರಿ.
ಹಂಗೆ ಕುಂತ್ಗಳನ್ನ ದಳ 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 ಅನ್ನಂಗ ಮತ್ ಕಾಡಿದ್ಗಳ ನೀರಂತ ಇರುದ. ಅದ್ರಲ್ಲಿ ಒಂದು ನದಿ ಇತ್ತತ್ತ. ದಳ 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 ನೀರು ಹರಿದ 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 ಹೆಂಗ್ ಹರಿಯತ್ತಿದ್ವು ಅಂದಿ. ಒಂದ್ ಮಣಿ ಒಂದಾಗ್ಬಿಟ್ಟಿತ್ತ. ಅದ್ರ ಸಂಬಂಧ ದಳ ಅಂತ ಹರಿಯತ್ತಿದ್ವು.
ಹ್ಞೂ ರೀ ಸರ.
ಅದ್ರಾಗ ಒಂದಿರ್ವಿ ಚಿಲಿಪಿಲಿ ಚಿಲಿಪಿ ಒದ್ದಾಡ್ಕೋತ ಒದ್ದಾಡ್ಕೋತ ಹೊಂಟಿತ್ತ ನೀರಾಗ.
ಸರ್, ಅದನ್ನ ಈಶಾಡಕೈತನ್ರಿ?
ಸುಮ್ಮನೆ ಕೇಳಲೇ ಇಲ್ಲ, ಮತ್ತೆ ಅಲ್ಲೇ ಬಂದ್ಬಿಟ್ಟಿತ್ತು ನೀನ. ಮೊದ್ಲ ಕೇಳ್ದ ಅರ್ಧ ಕ್ಲಾಸ್ ಹೊಳ್ಳದ್ರ ತರ್ ತರ್ಲೆ ಮಾಡ್ತೇನ. ಹೊಂಟಿಗಳಣ ಮ್ಯಾಲೆ ಅಲ್ಲೇ ಕೂತಿತ್ತಲ್ಲ ಪಾರಿವಾಳ ಗೊತ್ತಿಲ್ಲ. ಆ ಪಾರಿವಾಳ ಏನ್ ಮಾಡ್ತಂದ್ರ ಅದಕ್ಕೊಂದು ಎಲಿ ಹೋಗಿತ್ತತ್ತ.
ಹ್ಞೂ ರೀ ಸರ್?
ಮ್ಯಾಲ ಒಂದ್ ಕೂತಿದ್ ಪಾರಿವಾಳ ಒಂದ್ ಎಲಿ ಹೋಗಿತತ. ಆ ಎಲಿ ಮ್ಯಾಗ ಕುಂತ್ ಕೇಶಿ ಇರ್ಬಿ ಹೋಯ್ತತ. ಮತ್ತ ಹೋಕೇಶಿ ದಡ ದಡಕ್ಕೆ ಕಡೆ ಬಂತಂತ. ಹೋಕೇಶಿ ಧನ್ಯವಾದ ತಿಳಿಸಿ ಹೋಗ್ಬಿಡ್ತಲ್ಲದಲ್ಲೇ. ಎಲ್ಲಿ ದಡಕ್ಕೆ ಸೇರ್ತಲ್ಲ ಅಲ್ಲೇ ಧನ್ಯವಾದ ತಲೆ ಹೋಗುತ್ತಂತ.
ಸರ್, ಪಾರಿವಾಳ ಇರ್ಬಿ ನೋಡ್ತಾನ ತಿಂತತಿಲ್ರಿ, ಆದ್ರ ಅದಕ್ಕೆ ಸಹಾಯ ಮಾಡ್ತೀರಿ?
ಇದು ಮೇನ್ ಪಾಯಿಂಟ್ ನೋಡಿ. ಹಿಂಗೆಲ್ಲ ಕ್ವಶನ್ ಹಾಕಿ ಕೇಳ್ಬೇಕು ಪಾಠ ಮಾಡೋ ಮುಂಚೆ, ಅಂದ್ರ ಸರ್ಗಳಿಗೆ ಎಲ್ಲ ಗೊತ್ತಾಗ್ತೈತಿ. ಈಗ ಕೇಳ, ಇದು ಕರೆಕ್ಟ್ ಪಾಯಿಂಟ್, ಮೇನ್ ಪಾಯಿಂಟ್ ಇದು. ಈ ಸದ ಯಾವನ ಇರ್ಲಿ ಅವ, ಇದು ಶತ್ರುನ ಇರ್ಲಿ ಮಿತ್ರನ ಇರ್ಲಿ, ಯಾರ ಕಷ್ಟದಾಗಿರಲ್ಲ ಅವ ಯಾರು ಸಹಾಯ ಮಾಡ್ತಾರಲ್ಲ ಅವನ ಮಾನವೀಯ ಮಾನವೀಯತೆ ಉಳ್ಳವನು ಅಂತಾರ. Good girl. ಹಿಂಗದು ಆಗೋಣ ಒಂದ್ ಎರಡು ದಿನ ಹೋಯ್ತತ್ತ. ಎರಡು ದಿನ ಹೋಗೋಣ ಅದು ಹೆಂಗಿತ್ತು ಪಾರಿವಾಳ ಸೀದಾ ಮನೆಗೆ ಹೋಯ್ತತ್ತ. ಮನೆಗೆ ಹೋಗೋಣ ಒಂದು ದಿನ ಒಂದು ಅಲ್ಲಿ ಕೂತ್ಕೊಂಡ್ ಕೇಶ್ ಪಾರಿವಾಳ ಒಂದು ಇದು ತಿನ್ನತತ್ತ, ಹಣ್ಣು ತಿನ್ನತ್ತತ್ತ. ಅಲ್ಲಿ ಒಂದು ಊರಾಗಿತ್ತ ಒಂದು ಬೇಟೆಗಾರ ಕಾಡಿಗೆ ಬರತ್ತಂತ. ಕಾಡಿಗೆ ಬಂದ ಅದನ್ನ ನೋಡ್ಬಿಟ್ನಂತ.
ಸರ್, ಮುಂದೇನಾತ್ರಿ ಸರ್?
ಹೇಳ್ತೀನಪ್ಪ, ಹೇಳ್ತೀನಿ. ಅದಕ್ಕೆ ಡೈರೆಕ್ಟ್ ಗುರಿ ಇಟ್ಟು ಬಡಿಯಾಕತ್ತಿದ್ನ. ಒಂದು ಗುರಿ ಬಡದ್ನಂತ ತಪ್ತತೇನ. ಪಾರಿವಾಳ ಐತಲ್ಲ, ಕಟ್ಟಿಗಿಟ್ಟಿಗೆ ಬಿದ್ದಿರ್ಬೇಕು ಬಿಡು, ಯಾರು ಹೊಡಿತಾರ ಅಂತದು ಅಂತತ್ತ. ನೆಕ್ಸ್ಟ್ನೇ ಬಾರಿ ಹೊಡ್ಯಾಕತ್ತಿದಂತು, ಸರಿಯಾಗಿ ಗುರಿ ಹೊಡ್ಯಾತಿದಂತ. ಅಂತ ಹೊತ್ತಿಗಿರಿ ನೋಡ್ತತ್ತ. ಇರು ನೋಡಿ ಅವ್ನ ಕಾಲಿ ಕಟಕ್ಕನ ಕಡ್ದು ಬಿಡ್ತತ್ತ. ಅದು ಏನಾದ್ರು ಇರಿಬಿನ ಕಡಿಲಿಕ್ಕಂದ್ರೆ ಇವತ್ತು ಪಾರಿವಾಳ ಸೌಕಿತ್ತತ್ತ.
ಹೌದನ್ರಿ ಸರಿ? ಇರಿ ಬಂದು ಪಾರಿವಾಳ ಹೆಂಗ್ ಸಹಾಯ ಮಾಡ್ತೀರಿ ಅದಕ್ಕ? ಅದಕ್ಕ ಇರಿ ಬೈತಲ್ಲ, ಅದನ್ನ ಸಾಯಿಸ್ತತ್ತ. ಆದ್ರ ಸುಮ್ಮನೆ ಬೇಟೆಗಾರ ಕಡ್ದು ಬಿಟ್ನನ್ರಿ ಸರ್?
ಹೌದಪ್ಪಿ ಮಿಂಟ್ಯ, ಅದು ಅದ್ರ ಸಂಬಂಧ ಅದು ಹೆಂಗ ಅದ್ರ ರಕ್ಷಣೆ ಮಾಡಿರ್ತಲ್ಲ, ಇರುವೆ ಕೂಡ ರಕ್ಷಣೆ ಹೆಂಗ್ ಮಾಡ್ಬಿಡ್ತತ್ತ. ಅದಕ್ಕ ಪಾರಿವಾಳ ಇರ್ಬಿ ತಾಕ್ ಬಂದ್ ಕೇಶಿ ಧನ್ಯವಾದ ತಿಳಿಸ್ಕೇಶಿ ಹೋತತ್ತ. ಅದಕ್ಕ ಯಾರು ಕಷ್ಟದಾಗಿರ್ತಾರ, ಶತ್ರುನ ಇರ್ಲಿ ಮಿತ್ರನ ಇರ್ಲಿ, ಅವ್ನ ಸಹಾಯ ಮಾಡೋದು ಮಾನವನ ಕ ಮಾನವನ ನೀತಿ. ಹೌದಲ್ವಾ ಫ್ರೆಂಡ್ಸ್? ಯಾರೇ ಇರ್ಲಿ, ಶತ್ರುನೇ ಇರ್ಲಿ ಮಿತ್ರನೇ ಇರ್ಲಿ, ಯಾರು ಕಷ್ಟದಾಗಿರ್ತಾರ ಅವರು ಸಹಾಯ ಮಾಡ್ತಾರಲ್ಲ, ಅವ್ರೇ ನಮ್ಮ ನಿಜವಾದ ಮಿತ್ರ. ಆ ತಳ ಪೇರೆಸ್ಟಿಗೆ ಹೋಗ್ಬರ್ರಿ.
ಆದ್ರೂ ಸರ್, ಎಷ್ಟ್ ಚಂದ ಹೇಳಿದ್ರಲ್ಲ ಅಕ್ಕ. ಹೌದು ಮಂಟೆ, ಭಾರಿ ಚಂದ ಹೇಳಿದ್ರ ಕತಿ. ಮಸ್ತ್ ಐತಲ್ಲ. ನಾಳೆ ಬಂದು ಕೇಳ್ತಾರ, ಎಲ್ಲಾರು ಬಾಯ್ಪಾಠ ಹಾಕೊಂಬಾ. ಆದ್ರೂ ಮಂಟೆ ಶಾನೆ ಬಿಟ್ಟು ಬಿಡ್ಲೆ ನೀನು. ರೆಸ್ಟಿಗೆ ಹೋಗಿ ಬಂದ ನಂತರ ಎಲ್ಲರಿಗೂ ಹೇಳೋದು ಒಂದೇ ಅಂದ್ರೆ, ಒಂದಿಷ್ಟು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಾವು ತಡೊಂದು ಬಿಡ್ತೇವ್ರಿ, ಸಪೋರ್ಟ್ ಮಾಡ್ರಿ ಪ್ಲೀಸ್ ರೀ. ಇದು ಸ್ಟೋರಿ ಹಂಗೆ ಕಮೆಂಟ್ ಒಳಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.